ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನಾನು ಈ ದಿನ ಪಂಚ ಜ್ಞಾನೇಂದ್ರಿಯಗಳನ್ನು ಕುರಿತಾಗಿ ಕಣ್ಣಿನ ವಿಷಯವನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಉಳಿದ ನಾಲ್ಕು ಜ್ಞಾನೇಂದ್ರಿಯಗಳನ್ನು ಕುರಿತು ಈ ದಿನ ನಾನು ಮಾತಾಡೋದಕ್ಕೆ ಬಯಸ್ತೇನೆ. ಕಣ್ಣು ಎಲ್ಲದಕ್ಕಿಂತ ಪ್ರಧಾನವಾದದ್ದು. ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅಂತ ನಿನ್ನೆ ಹೇಳಿದ್ವಿ. ಮತ್ತು ನಂತರದ ಇನ್ನೊಂದು ಜ್ಞಾನೇಂದ್ರಿಯ ಕಿವಿ. ಇದಕ್ಕೆ ಶ್ರೋತ್ರ ಇಂದ್ರಿಯ ಬುದ್ಧಿ ಅಂತ ಹೇಳಿದ್ದಾರೆ. ಕಣ್ಣಿಗೆ ಚಕ್ಷು ಇಂದ್ರಿಯ ಬುದ್ಧಿ ಅಂತ ತಿಳಿಸಿದ್ವಿ. ಈ ಕಿವಿಗೆ ಶ್ರೋತ್ರ ಇಂದ್ರಿಯ ಬುದ್ಧಿ ಅಂತ. ಒಂದೊಂದು ಇಂದ್ರಿಯಕ್ಕೆ ಒಂದೊಂದು ಬುದ್ಧಿಯನ್ನು ದೇವರು ಕೊಟ್ಟಿದ್ದಾನೆ ನಮಗೆ. ಇದು ಶ್ರೋತ್ರ ಅಂದರೆ ಕೇಳುವಂಥದ್ದು. ಕೇಳುವ ಇಂದ್ರಿಯದ ಬುದ್ಧಿ ಈ ಕಿವಿಗೆ ಇದೆ. ಇದರಲ್ಲಿ ನಾವು ಶಬ್ದವನ್ನು ಆಲಿಸೋದ್ರ ಮೂಲಕ ಯಾವ ವಿಷಯ ಏನು ಅನ್ನುವಂಥ ಜ್ಞಾನವನ್ನು ನಾವು ಪಡ್ಕೊತೀವಿ. ಒಳ್ಳೆಯ ವಿಷಯಗಳನ್ನು ಕೇಳುವುದರಿಂದ ಒಳ್ಳೆಯ ಸದ್ಬುದ್ಧಿ ಜ್ಞಾನ ಪ್ರಾಪ್ತಿಯಾಗುತ್ತೆ. ಕೆಟ್ಟ ವಿಷಯಗಳನ್ನು ಕೇಳುವುದರಿಂದ ನಮಗೆ ಕೆಡುಕನ್ನುಂಟು ಮಾಡುವಂಥ ಮನಸ್ಸು ಅದನ್ನು ಗ್ರಹಿಸುತ್ತೆ. ಬುದ್ಧಿ ಗ್ರಹಿಸುವಂಥದ್ದು ಜ್ಞಾನವನ್ನು, ಮನಸ್ಸು ಗ್ರಹಿಸುವಂಥದ್ದು ಬುದ್ಧಿ ಈ ಕೆಡುಕನ್ನು ಮಾಡುವಂಥ ವಿಷಯವನ್ನು. ಹೀಗೆ ಇದು ನಮಗೆ ನಾನಾ ರೀತಿಯ ವಿಷಯಗಳನ್ನು ಕೇಳೋದಕ್ಕೆ ಇದು ಸಹಾಯವನ್ನು ಮಾಡುವಂಥ ಒಂದು ಇಂದ್ರಿಯ. ಮತ್ತು ಇದು ಆಕಾಶ ತತ್ವದಿಂದ ಕೆಲಸ ಮಾಡುತ್ತೆ. ಆಕಾಶ ತತ್ವ ಇದಕ್ಕೆ ಶಕ್ತಿಯನ್ನು ಕೊಡುತ್ತೆ ಅಂತ ತಿಳಿದು ಬರ್ತಾ ಇದೆ. ಈ ಆಕಾಶ ತತ್ವದ ಮೂಲಕ ಕೆಲಸ ಕೊಡುವಂಥ ಈ ಕಿವಿ ನಮಗೆ ಒಂದು ಅತ್ಯಂತ ಉತ್ತಮವಾದಂಥ ಮತ್ತು ಪ್ರಮುಖವಾದಂಥ ಒಂದು ಅಂಗ. ಇದನ್ನು ನಾವು ಸರಿಯಾದ ರೀತಿಯಲ್ಲಿ ಇಟ್ಟುಕೊಂಡಷ್ಟು ನಮಗೆ ಇದರಿಂದ ನಮ್ಮ ಶರೀರಕ್ಕೆ ಮತ್ತು ನಮ್ಮ ಬುದ್ಧಿಶಕ್ತಿಗೆ ಇದು ನಮಗೆ ಅನುಕೂಲವನ್ನು ಕೊಡುತ್ತೆ. ಹಾಗೆ ಮೂರನೆಯದು ಮೂಗು. ಇದು ಘ್ರಾಣ ಇಂದ್ರಿಯ ಬುದ್ಧಿ ಅಂತ ಕರೆದಿದೆ ಇದಕ್ಕೆ. ಘ್ರಾಣ ಅಂತಂದರೆ ವಾಸನೆಯನ್ನು ಪಡೆಯುವಂಥದ್ದು. ನಾವು ವಾಸನೆಯನ್ನು ನೋಡಿಯೇ ಅನೇಕ ವಸ್ತುಗಳ ಜ್ಞಾನವನ್ನು ನಾವು ಪಡ್ಕೊತೀವಿ. ಯಾವುದೋ ಒಂದು ಸ್ಥಳದಲ್ಲಿ ಒಳ್ಳೆಯ ಸುವಾಸನೆ ಬರ್ತಾ ಇದೆ, ಹಣ್ಣು ಹೂಗಳ ವಾಸನೆ ಬರ್ತಾ ಇದೆ, ಅಗರಬತ್ತಿಯ ವಾಸನೆ ಬರ್ತಾ ಇದೆ ಅಂದರೆ ಆ ಸ್ಥಳದಲ್ಲಿ ಯಾವುದೋ ಪೂಜೆ ನಡೀತಾ ಇದೆ ಅಂತ ನಮ್ಗೆ ಅರ್ಥ ಆಗುತ್ತೆ.
ನಾವು ಕಣ್ಣಿಂದ ನೋಡಿರಲ್ಲ ಅಥವಾ ಕಿವಿಯಿಂದ ಯಾರು ಬಂದು ನಮ್ಗೆ ಹೇಳಿದ್ದನ್ನು ನಾವು ಕೇಳಿರಲ್ಲ. ಆದರೆ ಈ ವಾಸನೆಯನ್ನು ಗ್ರಹಿಸೋದ್ರ ಮೂಲಕನೇ ನಾವಿಲ್ಲಿ ಯಾವುದೋ ಪೂಜೆ ನಡೀತಾ ಇರ್ಬೋದು ಅಥವಾ ಹತ್ತಿರದಲ್ಲಿ ಯಾವುದೋ ದೇವಸ್ಥಾನ ಇರ್ಬೋದು ಅನ್ನುವಂಥ ಜ್ಞಾನವನ್ನು ಪಡ್ಕೊತೀವಿ ನಾವು. ಇದು ಘ್ರಾಣ ಇಂದ್ರಿಯ ಬುದ್ಧಿ. ಇದು ಘ್ರಾಣ ಶಕ್ತಿಯಿಂದ, ಘ್ರಾಣ ಅಂತಂದರೆ ವಾಸನೆಯನ್ನು ಪಡೆಯುವಂಥದ್ದು. ಈ ವಾಸನೆಯನ್ನು ಪಡೆಯುವಂಥ ಒಂದು ಶಕ್ತಿ ನಮಗಿರೋದ್ರಿಂದ ನಾವು ಈ ರೀತಿಯ ಜ್ಞಾನವನ್ನು ನಾವು ಪಡ್ಕೊತೀವಿ. ಕೆಟ್ಟ ವಾಸನೆ ಬಂದಾಗ ಇಲ್ಲಿ ಏನೋ ಕೆಟ್ಟ ವಾಸನೆ ಬರ್ತಾ ಇದೆ, ಇಲ್ಲಿ ಯಾವುದೋ ಕೆಟ್ಟ ಪದಾರ್ಥ ತಯಾರಾಗ್ತಾ ಇರ್ಬೋದು ಅಥವಾ ಕೆಟ್ಟ ವಾಸನೆಯನ್ನು ಹೊರಸೂಸುವಂಥ ಕೈಗಾರಿಕೆ ಇರಬಹುದು, ಈ ಥರದ, ಅಥವಾ ಏನೋ ಸುಡುವ ವಾಸನೆ ಬರ್ತಾ ಇದೆ, ಈ ಥರದ್ದು ನಮಗೆ ಅರ್ಥ ಆಗುತ್ತೆ. ಅಂತ ಈ ಘ್ರಾಣಶಕ್ತಿ ನಮಗೆ ಅತ್ಯಂತ ಮುಖ್ಯವಾದ್ದು ಮತ್ತು ನಮಗೆ ಉಸಿರಾಟಕ್ಕೆ ಅತ್ಯಂತ ಅನುಕೂಲವನ್ನು ಕಲ್ಪಿಸುವಂಥ ಒಂದು ಇಂದ್ರಿಯ ಈ ಮೂಗು. ಉಸಿರಾಟ ಅನ್ನೋದೇ ಇಲ್ಲದೇ ಇದ್ದರೆ ಮನುಷ್ಯನ ಬದುಕೇ ಇಲ್ಲ. ಆದ್ದರಿಂದ ಇದು ಅತ್ಯಂತ ಮುಖ್ಯವಾದ್ದು. ಇದು ಪೃಥ್ವಿ ತತ್ವದಿಂದ ಶಕ್ತಿಯನ್ನು ಪಡೆಯುತ್ತೆ ಅಂತ ಕಂಡುಬಂದಿದೆ, ಪೃಥ್ವಿ ತತ್ವದಿಂದ. ಇನ್ನು ಮುಂದಿನ ಜ್ಞಾನೇಂದ್ರಿಯ ನಾಲಿಗೆ. ಇದು ರಸನ ಇಂದ್ರಿಯ ಬುದ್ಧಿ ಅಂತ ತಿಳಿಸಿದ್ದಾರೆ. ರಸನ ಇಂದ್ರಿಯ ಅಂತಂದರೆ ರುಚಿಯನ್ನು ಗ್ರಹಿಸುವಂಥದ್ದು, ರುಚಿಯನ್ನು ತಿಳ್ಕೊಳ್ಳುವಂಥದ್ದು. ಆ ರುಚಿಯ ತಿಳುವಳಿಕೆಯಿಂದಲೂ ಕೂಡ ನಾವು ಅನೇಕ ಜ್ಞಾನವನ್ನು ಪಡ್ಕೊತೀವಿ. ಒಳ್ಳೆಯ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ ಶರೀರಕ್ಕೆ ಪೋಷಕಾಂಶಗಳು ಸಿಗುತ್ತೆ. ಅನೇಕ ಸಂದರ್ಭದಲ್ಲಿ ಶರೀರ ವ್ಯತ್ಯಯ ಆದಾಗ ನಾವು ಔಷಧಿಯನ್ನು ಸೇವನೆ ಮಾಡ್ತೀವಿ. ಔಷಧಿ ನಮಗೆ ಒಂದು ರೀತಿ ಕಹಿಯನ್ನು ಕೊಡುತ್ತೆ. ಆ ಕಹಿಯನ್ನು ಕೊಟ್ಟರೂ ಕೂಡ ಆ ಔಷಧಿಯನ್ನು ನಾವು ಸೇವನೆ ಮಾಡ್ತೀವಿ. ಯಾಕೆ ಅಂತಂದರೆ ಅದು ನಮ್ಮ ಆರೋಗ್ಯವನ್ನು ಕಾಪಾಡುತ್ತೆ ಅಂತ ನಮಗೆ ಗೊತ್ತಿರುತ್ತೆ, ಆ ತಿಳುವಳಿಕೆ ಇರುತ್ತೆ. ಔಷಧಿ ನಮಗೆ ರುಚಿ ಇಲ್ಲದೇ ಇದ್ದರೂ ಕೂಡ ಅಥವಾ ನಮ್ಮ ನಾಲಿಗೆಗೆ ಅದು ಕೆಟ್ಟದ್ದನ್ನೇ ಕೊಟ್ಟರೂ ಕೂಡ ಅದು ನಮಗೆ ಅವಶ್ಯಕವಾಗಿದೆ ಅಂತ ಗೊತ್ತಾಗುತ್ತೆ. ಆದ್ದರಿಂದ ಅದನ್ನು ನಾವು ಸೇವನೆ ಮಾಡ್ತೀವಿ. ಇಂಥ ಒಂದು ರಸನ ಇಂದ್ರಿಯವಾದಂಥ ಪರಿಣಾಮವನ್ನು ನಾವು ಪಡ್ಕೊಳ್ಳೋದ್ರ ಮೂಲಕ ನಮ್ಮ ಶರೀರಕ್ಕೆ ಉತ್ತಮ ಆಹಾರವನ್ನು ನಾವು ಸೇವನೆ ಮಾಡ್ತೀವಿ. ಕೆಲವು ಕೆಟ್ಟ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ ಅನೇಕ ಜನ ತಮ್ಮ ಆರೋಗ್ಯದಲ್ಲಿ ವ್ಯತ್ಯಯ ಆಗ್ಬೋದು ಮತ್ತು ಶಾರೀರಿಕ ಬೆಳವಣಿಗೆಯಲ್ಲೂ ಕೂಡ ವ್ಯತ್ಯಯ ಆಗಿ ಅನಾರೋಗ್ಯವನ್ನು ಕೂಡ ಪಡ್ಕೊಳ್ಳುವಂಥದ್ದು ಅನೇಕ ಸಂದರ್ಭದಲ್ಲಿ ನಾವು ನೋಡ್ತೀವಿ. ಈ ನಾಲಿಗೆಯ ರುಚಿಯಿಂದಲೇ ನಮಗಿದು ಗೊತ್ತಾಗೋದು ಮತ್ತು ಇದು ಮಾತನಾಡೋದಕ್ಕೂ ಕೂಡ ನಮಗೆ ಸಹಾಯವನ್ನು ಮಾಡುತ್ತೆ. ನಾಲಿಗೆ ನಮಗೆ ಒಳ್ಳೆಯ ಮಾತುಗಳನ್ನು ಆಡೋದಕ್ಕೆ ಅದು ನಮಗೆ ಅನುಕೂಲ ಕೊಡುತ್ತೆ. ಕೆಟ್ಟ ಮಾತುಗಳಿಂದ ನಮಗೆ ಕೆಡುಕನ್ನು ಕೂಡ ಕೊಡುತ್ತೆ. ಆದ್ದರಿಂದ ಇದು ಒಂದು ಅತ್ಯಂತ ಮುಖ್ಯವಾದಂಥ ಇನ್ನೊಂದು ಜ್ಞಾನೇಂದ್ರಿಯ ಇದು ಅಂತ ನಮಗೆ ಅರ್ಥ ಆಗ್ತಾ ಇದೆ. ಇನ್ನು ಕೊನೆಯದಾದ ಚರ್ಮ.
ಇದು ಕೂಡ ನಮಗೆ ಸ್ಪರ್ಶ ಜ್ಞಾನವನ್ನು ಕೊಡುವಂಥದ್ದು. ಸ್ಪರ್ಶ ಇಂದ್ರಿಯ ಬುದ್ಧಿ ಅಂತ ತಿಳಿಸಿದ್ದಾರೆ ಇದಕ್ಕೆ. ಸ್ಪರ್ಶ ಇಂದ್ರಿಯ ಬುದ್ಧಿ, ಸ್ಪರ್ಶದಿಂದ ನಮಗೆ ಯಾವುದೇ ವಸ್ತುವನ್ನು ಅಥವಾ ವ್ಯಕ್ತಿಯನ್ನು ನಾವು ಸ್ಪರ್ಶ ಮಾಡೋದ್ರಿಂದ ಅದು ನಮಗೆ ಆ ಸ್ಪರ್ಶ ಜ್ಞಾನದಿಂದ ನಾವು ವಿಷಯ ಮತ್ತು ಮಾಹಿತಿಯನ್ನು ಪಡ್ಕೊಳ್ತೀವಿ. ಯಾವುದಾದ್ರೂ ಬಿಸಿ ಅಥವಾ ತಣ್ಣನೆ ಅಥವಾ ಚುಚ್ಚುವಂಥ ವಸ್ತುಗಳನ್ನು ನಾವು ಸ್ಪರ್ಶ ಮಾಡಿದಾಗ ತಕ್ಷಣ ನಮ್ಮ ಕೈಯನ್ನು ಹಿಂದಕ್ಕೆ ತಗೊಂತೀವಿ. ಬಿಸಿಯ ಅಥವಾ ಚುಚ್ಚುವಂಥ ಪದಾರ್ಥಗಳನ್ನು ನಾವು ಮುಟ್ಟಿದಾಗ ಆ ಜ್ಞಾನವೇ ಇಲ್ಲದೇ ಇದ್ದರೆ ನಮ್ಮ ಶರೀರಕ್ಕೆ ಎಷ್ಟು ಆಪತ್ತು ಬರ್ತಾ ಇತ್ತು ಅಂತ ನಾವು ಯೋಚನೆ ಮಾಡ್ಬೋದು. ಅಂಥ ಒಂದು ಈ ಸ್ಪರ್ಶ ಇಂದ್ರಿಯ ಬುದ್ಧಿಯನ್ನು ಕೊಡುವಂಥ ಈ ಚರ್ಮ ನಮಗೆ ಅತ್ಯಂತ ಅನುಕೂಲವನ್ನು ಕೊಡ್ತಾ ಇದೆ ಮತ್ತು ಅನೇಕ ವಸ್ತುಗಳ ಸ್ವರೂಪ ಏನು ಅನ್ನುವಂಥದ್ದನ್ನು ತಿಳ್ಕೊಳ್ಳೋದಕ್ಕೂ ಕೂಡ ನಮಗೆ ಇದರಿಂದ ಗೊತ್ತಾಗ್ತಾ ಇದೆ. ಇದು ವಾಯುತತ್ವದಿಂದ ಶಕ್ತಿಯನ್ನು ಪಡೆಯುವಂಥದ್ದು. ಈ ಚರ್ಮ ಅನ್ನುವಂಥದ್ದು ವಾಯುತತ್ವದಿಂದ ಇದು ಶಕ್ತಿಯನ್ನು ಪಡೆಯುವಂಥದ್ದು. ಒಟ್ಟಾರೆಯಾಗಿ ಪಂಚಭೂತಗಳ ಶಕ್ತಿಯಿಂದ ಈ ಪಂಚ ಜ್ಞಾನೇಂದ್ರಿಯಗಳು ನಮಗೆ ಅನೇಕ ರೀತಿಯಲ್ಲಿ ಅನುಕೂಲಗಳನ್ನು ಕೊಡುತ್ತೆ. ಇದು ಪಂಚೇಂದ್ರಿಯಗಳನ್ನು ಕುರಿತಾದಂಥ ಮಾಹಿತಿ. ಇದಲ್ಲದೆ ಈ ಪಂಚ ಜ್ಞಾನೇಂದ್ರಿಯಗಳಲ್ಲದೆ ಪಂಚ ಕರ್ಮೇಂದ್ರಿಯಗಳು ಬೇರೆ ಇವೆ ನಮ್ಮ ಶರೀರದಲ್ಲಿ. ಈ ಪಂಚ ಕರ್ಮೇಂದ್ರಿಯಗಳು ಅನೇಕ ಕರ್ಮಗಳನ್ನು ಅಂದರೆ ಕೆಲಸಗಳನ್ನು ನಿರ್ವಹಿಸುವಂಥವು. ಅವು ಯಾವ್ಯಾವು ಅಂತಂದರೆ ಹಸ್ತ, ಕೈಗಳು, ಪಾದ, ನಮಗೆ ನಡೆದಾಡೋದಕ್ಕೆ ಅನುಕೂಲ ಆಗುವಂಥ ಪಾದ, ಮತ್ತು ಜನನಾಂಗ, ನಮ್ಮ ಜನನಕ್ಕೆ ಎಲ್ಲ ಮಾನವನ ಸಂತಾನೋತ್ಪತ್ತಿಗೆ ಕೆಲಸ ಮಾಡುವಂಥ ಜನನೇಂದ್ರಿಯ ಮತ್ತು ಗುದದ್ವಾರ. ಇವು ಈ ಐದು, ಇನ್ನೊಂದು ಮುಖ. ಹಸ್ತ, ಪಾದ, ಮುಖ, ಜನನೇಂದ್ರಿಯ ಮತ್ತು ಗುದದ್ವಾರ, ಇವಿಷ್ಟು ನಮಗೆ ಕರ್ಮೇಂದ್ರಿಯಗಳು. ಈ ಕರ್ಮಗಳನ್ನು ನಿರ್ವಹಿಸೋದ್ರ ಮೂಲಕ ನಮ್ಮ ಶರೀರದ ನಿರ್ವಹಣೆಗೆ ಇವು ಅನುಕೂಲವನ್ನು ಕೊಡ್ತಕ್ಕಂಥವಾಗಿವೆ. ಆದ್ದರಿಂದ ನಾನು ಈ ದಿನ ಈ ಪಂಚ ಜ್ಞಾನೇಂದ್ರಿಯಗಳು ಮತ್ತು ಪಂಚ ಕರ್ಮೇಂದ್ರಿಯಗಳ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಕೊಡ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.